ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಶಾಖೆಯ ಅಧ್ಯಕ್ಷರಾಗಿ ಇತ್ತೀಚೆಗೆ ಚುನಾಯಿತರಾದ ಆರೋಗ್ಯ ಇಲಾಖೆಯ ಬಿ ಎ ಕುಂಬಾರ್, ಜಿಲ್ಲಾ ಖಜಾಂಚಿಯಾಗಿ ಆಯ್ಕೆಯಾದ ಉಪ ಖಜಾನೆ ಇಲಾಖೆಯ ಅರುಣ್ ಬಸ್ತವಾಡ್ ಹಾಗೂ ಸಂಘದ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾದ ಆರೋಗ್ಯ ಇಲಾಖೆ ಸಿಬ್ಬಂದಿಯನ್ನು ಚಿಕ್ಕೋಡಿ ತಾಲೂಕಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಶನಿವಾರ ಕಚೇರಿ ಆವರಣದಲ್ಲಿ ಹಮ್ಮಿಕೊಂಡ ಪುಟ್ಟ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಆರೋಗ್ಯ ಇಲಾಖೆ ಬಿ ಎ ಕುಂಬಾರ್ ಹಾಗೂ ಅರುಣ್ ಬಸ್ತವಾಡ್ ಅವರನ್ನು ಚಿಕ್ಕೋಡಿ ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ಸುಕುಮಾರ್ ಬಾಗಾಯಿ ಸೇರಿದಂತೆ ಆರೋಗ್ಯ ಇಲಾಖೆ ಸಿಬ್ಬಂದಿಯು ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಿದರು. ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾಗಿ ವಿಜಯಶಾಲಿಯಾಗಿರುವ ಬಿ ಎ ಕುಂಬಾರ್ ಅವರನ್ನು ಅಥಣಿ ಫಾರ್ಮಸಿ ಸಿಬ್ಬಂದಿ, ರಾಯಬಾಗ್ ತಾಲೂಕಾ ಪತ್ರಕರ್ತರು ಸನ್ಮಾನಿಸಿದರು. ಅಷ್ಟೇ ಅಲ್ಲದೆ ಚಿಕ್ಕೋಡಿ ತಾಲೂಕಾ ಪತ್ರಕರ್ತರ ಪರವಾಗಿ ಹಿರಿಯ ವರದಿಗಾರ ಸುಭಾಷ್ ದಲಾಲ್ ಅವರು ಬಿ ಎ ಕುಂಬಾರ್ ಅವರನ್ನು ವಿಶೇಷವಾಗಿ ಸನ್ಮಾನಿಸಿದರು. ಚಿಕ್ಕೋಡಿ ನೂತನ ನಿರ್ದೇಶಕರಾಗಿ ಆಯ್ಕೆಯಾದ ಗಿರೀಶ್ ಕುಲಕರ್ಣಿ, ರಾಜು ದತ್ವಾಡೆ, ರಾಜಶೇಖರ್ ಹಳ್ಮನಿ, ರಮೇಶ್ ದೊಡ್ಮನಿ, ಚೆನ್ನಮ್ಮ ಕೊಳಚಿ, ಕುಮಾರ್ ಚೌಗ್ಲಾ ಹಾಗೂ ನಿಪ್ಪಾಣಿ ತಾಲೂಕಾ ನೌಕರರ ಸಂಘದ ನಿರ್ದೇಶಕರಾಗಿ ಆಯ್ಕೆಯಾದ ಉತ್ತಮ್ ಸಿಂಗ್ ರಜಪೂತ್, ರಾಜಶೇಖರ್ ನಾಯಕ್, ಸಿದ್ದು ಹಟ್ಯಾಗೋಳ್, ಪುರಂದರ್ ಪೂಜಾರಿ ಮುಂತಾದವರು ಆರೋಗ್ಯ ಇಲಾಖೆಯಿಂದ ಗೌರವಿಸಲಾಯಿತು. ಸನ್ಮಾನವನ್ನು ಸ್ವೀಕರಿಸಿದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾಧ್ಯಕ್ಷ ಬಿ ಎ ಕುಂಬಾರ್ ಮಾತನಾಡಿದರು.
ನಾನು ಮೊದಲನೇ ಬಾರಿಗೆ ತಾವೆಲ್ಲರೂ ಕೂಡಿ ಚಿಕ್ಕೋಡಿ ತಾಲೂಕಾ ನೌಕರ ಸಂಘದ ಅಧ್ಯಕ್ಷ ಚುನಾವಣೆ ಮುಖಾಂತರನ ಆಯ್ಕೆಯಾಗಿದ್ದೀವಿ. ಅದಕ್ಕೆಲ್ಲ ತಮ್ಮ ಪ್ರತಿಯೊಬ್ಬ ನಮ್ಮ ನೌಕರರ, ಆರೋಗ್ಯ ಇಲಾಖೆ ಇರಲಿ ಮತ್ತು ಬೇರೆ ಇಲಾಖೆ ಎಲ್ಲ ನೌಕರರ ಒಂದು ಆತ್ಮೀಯದಿಂದ, ನನ್ನ ಅಭಿಮಾನದಿಂದ ನನ್ನನ್ನು ಆಯ್ಕೆ ಮಾಡಿದರು. ಅದೇ ಪ್ರಕಾರ ಇದು ಈಗ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ನಲ್ಲಿನೇ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಅಧ್ಯಕ್ಷನ ಆಯ್ಕೆ ಆಗಲಿಕ್ಕೆ, ಎರಡನೇ ಬಾರಿಗೆ ಆಯ್ಕೆ ಆಗಲಿಕ್ಕೆ ತಮ್ಮ ಎಲ್ಲರ ಒಂದು ಸಹಕಾರ ಇರ್ತದೆ. ಅದಕ್ಕೆ ತಮಗೆ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇದು ಕರ್ನಾಟಕದಲ್ಲಿ ಇತಿಹಾಸದಂಥ ಒಂದು ಚುನಾವಣೆ ಆಗಿತ್ತು, ಎಲ್ಲರಿಗೂ ಗೊತ್ತು ವಿಷಯ. ಎಲ್ಲ ಇಲಾಖೆಗೆ ನಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ನಮ್ಮ ಹಿರಿಯರಿದ್ದಾರೆ. ದಲಾಲ್ ಸರ್ ಸಹಿತ ಬೆಳಗ್ಗೆ ಮೊನ್ನೆ ನಾಲ್ಕನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾ ಐದು ಗಂಟೆವರೆಗೆ ಇದ್ರು. ಅಟ್ಟ ಕುತೂಹಲಕಾರಿಯಾದಂಥ ಚುನಾವಣೆ. ಈ ಚುನಾವಣೆಯಲ್ಲಿ ನೀವು ಹಿಂದೂ ನೋಡಿಲ್ಲ, ನಾವು ನಾವು ಇಪ್ಪತ್ತು ವರ್ಷ ಆಯಿತು ಸಂಘಟನೆಯಲ್ಲಿ, ಇಪ್ಪತ್ತೆಂಟು ಅವಧಿಯಲ್ಲಿ ನಾವು ನೋಡೇ ಇಲ್ಲ. ಅದೇ ಆ ಪ್ರಕಾರ ನಮ್ಮ ಚುನಾವಣೆ ಐತಿಹಾಸಿಕವಾದಂಥ ಚುನಾವಣೆ ಆಯಿತು. ಆದ್ರೆ ಈ ಚುನಾವಣೆಯಲ್ಲಿ ನಾವು ಗೆಲುವು ಹೆಂಗೆ ಸಿಕ್ತಂದ್ರೆ ಪ್ರತಿಯೊಬ್ಬರ ನಿಮ್ಮ ನಾವು ಅಧ್ಯಕ್ಷ ಆಗಿ ನಮ್ಮನ್ನು ನಾವು ಮಾಡಿದಂಥ ಕಾರ್ಯ ಕೆಲಸಗಳ ಬಗ್ಗೆ ಇದರ ಬಗ್ಗೆ ತಮ್ಮ ಒಂದು ಸಹಕಾರ ಮತ್ತು ತಮ್ಮ ಸಲಹೆ ಸೂಚನೆಗಳ ಬಗ್ಗೆ ನಾವು ಏನೋ ಒಂದು ಒಗ್ಗ ಮಾತಿಗೆ ತಮ್ಮ ಮಾತಿಗೆ ಒಗ್ಗಟ್ಟು ನಾವು ಏನೋ ಒಂದು ಕೆಲಸ ಮಾಡಿದ್ದೀವಿ. ಮೂರು ವರ್ಷದಲ್ಲಿ ರಾಜ್ಯ ಸರ್ಕಾರಿ ನೌಕರ ಸಂಘದಲ್ಲಿ ಅಥವಾ ಅದಕ್ಕೆ ಹಿಂದಿನ ಅವಧಿಯಲ್ಲಿ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ನಾನು ರಾಜ್ಯಾಧ್ಯಕ್ಷ ಆದಾಗ ಮಾಡಿದಲ್ಲ, ಅದರ ಒಂದು ಪುಣ್ಯದ ಕೆಲಸ ಅಂತ ನಾನು ಅನಿಸ್ತಾ ಇದೆ ಈಗ ಈಗ ನಾ ಅಧ್ಯಕ್ಷ ಆಗಲಿಕ್ಕೆ. ಯಾಕಂದ್ರೆ ಒಂದೋ ಓಟ್ನಲ್ಲಿ ಗೆಲ್ ಗೆದ್ದಿದೆ ಅಂದರೆ ನನಗೆ ಸಂತೋಷ. ಆದರೆ
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಚಿಕ್ಕೋಡಿ ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ಸುಕುಮಾರ್ ಬಾಗಾಯಿ ಮಾತನಾಡಿ, ಆರೋಗ್ಯ ಇಲಾಖೆಯು ಬಿಎ ಕುಂಬಾರ್ ಅವರು ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾಗಿ ನಮಗೆಲ್ಲ ಆನೆ ಬಲ ತಂದಿದೆ ಎಂದು ಹೆಮ್ಮೆ ಪಟ್ಟರು.
ನಮ್ಮಲ್ಲೇನೆ ಇದ್ದಾಗ ಇನ್ನೂ ಕೆಲಸದ ಒತ್ತಡ ಜಾಸ್ತಿ ಆಗತ್ತೆ. ತಾವೆಲ್ಲರೂ ಸಹಕರಿಸ್ರಿ. ಆಮೇಲೆ ನಿಮ್ಮ ಮೇಲೆ ಜವಾಬ್ದಾರಿ ಜಾಸ್ತಿ ಆಗತ್ತೆ. ಯಾಕಂತಂದ್ರೆ ಮುಂಚೆ ನಿಮ್ಮನ್ನ ನೋಡೋದು ಅಥವಾ ಕೇಳೋಕ್ಕಿಂತ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗತ್ತೆ. ಆ ಎಕ್ಸ್ಪೆಕ್ಟೇಷನ್ ಅನ್ನ ನೀವು ಇನ್ನೂ ಕಳ್ಕೊಳ್ಳೋದ ಆ ಎಕ್ಸ್ಪೆಕ್ಟೇಷನ್ಗೆ ತಾವೆಲ್ಲರೂ ಸ್ಪಂದಿಸ್ರಿ ಅಂತ ಕೇಳ್ಕೊತೀನಿ. ಯಾಕಂತಂದ್ರೆ ನಾವು ಒಂದು ಅಧಿಕಾರ ಅವಧಿ ಅಥವಾ ನಮ್ದು ಹುದ್ದೆ ಒಳಗಡೆ ಇದ್ದಾಗಿಂತನೂ ಒಂದು ಹುದ್ದೆನ ಜಾಸ್ತಿಯಾಗಿ ಕೊಟ್ಟಿದ್ದಾರೆ ನಮ್ಮ ಇಲಾಖೆ ಇರ್ಬೋದು ಎಲ್ರೂ. ಅದನ್ನ ನಾವೆಲ್ಲರೂ ಇನ್ನೂ ಚೆನ್ನಾಗಿ ತಗೊಂಡು ಇನ್ನು ನಮ್ದೇನೀಗ ಎಲ್ಲರೂ ಸಹಕಾರ ನೀಡ್ತಾ ಇದಾರೆ, ಇದನ್ನ ನಾವು ಚೆನ್ನಾಗಿ ಬಳಸ್ಕೊಂಡು, ಈಗ ಕುಂಬಾರ್ ಸಾಹೇಬ್ರು ಹೇಳಿದ್ರು, ಇನ್ನೂ ಮುನ್ನ ಮುಖ್ಯವಾಗಿ ನಮ್ಮ ಏನೀಗ ನಡೀತಾ ಇದೆ ನಮ್ಮ ಇಲಾಖೆಯಿಂದ ಅಧ್ಯಕ್ಷರು ಉಳಿದದ್ದೆಲ್ಲದಕ್ಕೂ ಎಲ್ಲರೂ ಮತ್ತೆ ಚೆನ್ನಾಗಿ ಇದನ್ನ ಮಾಡ್ಕೊಂಡು ಅಥವಾ ನೆಕ್ಸ್ಟ್ ಬರೋ ದಿನಗಳಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಇರ್ಬೋದು ಎಲ್ಲದರುಗಳನ್ನ ನೀವು ಬಾಚ್ಕೊಳ್ರಿ. ಆಮೇಲೆ ನಮ್ಮೆಲ್ಲರಿಗೂ ಸಹಕಾರ ನೀಡ್ರಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು.
ಈ ಸಂದರ್ಭದಲ್ಲಿ doctor Shantaram Bagewadi, doctor Mahesh Kumbar, doctor Anil Salgeri, Chidanand Kaladgimath, Anil Arikeri, M N Patil, Dayanand Tegur, Deepak Chinnari, Mahantesh Yadgude, N B Badager, Mahesh Patkar, doctor Yashoda Babali, doctor Rajkumar Managutti, Sarojini Talawar, Sushant Yadav, Ganesh Kundanure, Praveen Patil, Sunil Mali, Malappa Ingle ಮುಂತಾದವರು ಇದ್ದರು.